ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ, ನವಚೇತನ ಚಾರಿಟಬಲ್ ಟ್ರಸ್ಟ್, ಶಂಕರ ಕಣ್ಣಿನ ಆಸ್ಪತ್ರೆ, ಬೆಂಗಳೂರು, ಜಿಲ್ಲಾ ಅಂಧತ್ವ ನಿಯಂತ್ರಣ ಸಂಸ್ಥೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ವೈದ್ಯಾಧಿಕಾರಿಗಳು ಹಾಗೂ ನೇತ್ರಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ, ಹೊಸಕೋಟೆ ತಾಲೂಕು ಇವರ ಸಹಯೋಗದಿಂದ ಉಚಿತ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ಘನ ಉಪಸ್ಥಿತಿ ಮತ್ತು ಉದ್ಘಾಟನೆಯನ್ನ ದಾಸೋಹ ಕ್ಷೇತ್ರ ಸಿದ್ಧಗಂಗಾ ಮಠದ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿರವರು ವಹಿಸಲಿದ್ದಾರೆ. ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ ಶರತ್ ಕುಮಾರ್ ಬಚ್ಚೇಗೌಡರು, ಜನಪ್ರಿಯ ಶಾಸಕರು, ಹೊಸಕೋಟೆ ವಿಧಾನಸಭಾ ಕ್ಷೇತ್ರ ಮತ್ತು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ವಿದ್ಯುನ್ಮಾನ ಅಭಿವೃದ್ಧಿ ನಿಗಮ ಕಿಯೋನಿಕ್ಸ್ ಹಾಗೂ ಶ್ರೀ ಶ್ರೀ ಜಗದೀಶ್ ಗುರೂಜಿರವರು, ಬೃಹತ್ಮನ್ ಸಂಸ್ಥೆ. ಈ ಕಾರ್ಯಕ್ರಮ ಇದೇ ತಿಂಗಳ 17/8/2025ನೇ ಭಾನುವಾರ, ಸಮಯ ಬೆಳಗ್ಗೆ 10:30ರಿಂದ. ಸ್ಥಳ ಶ್ರೀ ಸ್ವಾಮಿ ವಿವೇಕಾನಂದ ವಿದ್ಯಾಕೇಂದ್ರ, ಕಣ್ಣೂರಹಳ್ಳಿ ರಸ್ತೆ, ಹೊಸಕೋಟೆ ಟೌನ್ ಇಲ್ಲಿ ಆಯೋಜಿಸಲಾಗಿದೆ. ಕಾರ್ಯಕ್ರಮದ ಆಯೋಜಕರು ಶ್ರೀ ಟಿ ಕೃಷ್ಣಪ್ಪರವರು, ಎಸ್ಎಲ್ವಿ, ರಾಜ್ಯ ಹಿರಿಯ ಘಟಕ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ಹಾಗೂ ಶ್ರೀ ಬಿಟಿ ವಿಶ್ವನಾಥ್ರವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ವಿಶ್ವನಾಥ್. ನಮ್ಮ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ವತಿಯಿಂದ ದಿನಾಂಕ 17/8/2025ರಂದು ನಾವು ಉಚಿತವಾಗಿ ಕಣ್ಣಿನ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಶಿಬಿರದಲ್ಲಿ ನುರಿತ ವೈದ್ಯರು ಶಂಕರ್ ಕಣ್ಣಿನ ಹಾಸ್ಪಿಟಲ್ ವತಿಯಿಂದ ಕುಂದಳ್ಳಿ ಗೇಟಿಂದ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಒಂದು ಹೊಸಕೋಟೆ ತಾಲೂಕಿನ ಜನತೆ ಹಾಗೂ ಟೌನಿನ ಜನತೆಗೆ ಸಹಕಾರಿಯಾಗಲೆಂದು ಈ ಒಂದು ಕಾರ್ಯಕ್ರಮವನ್ನು ನಾವು ಮತ್ತೆ ಒಂದು ಹಾಸ್ಪಿಟಲ್ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಯಾರಿಗೆ ಕಣ್ಣಿನ ತೊಂದರೆ ಇರ್ತದೆ, ಯಾರಿಗೆ ಈಗ ಮೊಬೈಲ್ ಆಲ್ಮೋಸ್ಟ್ ಅಲ್ಲಿ ಎಲ್ಲ ನೋಡ್ತಾ ಇದ್ರೆ ನೀವು ಮೊಬೈಲ್ ಅನ್ನು ಯೂಸ್ ಮಾಡ್ತಾ ಇದ್ದಾರೆ ಈ ಒಂದು ಇದರಲ್ಲಿ ಜನರೇಷನ್ ತುಂಬಾ ಜನ, ಮತ್ತೆ ಮಕ್ಕಳು ತುಂಬಾ ಜನ ಮಕ್ಕಳು ಕೂಡ ಈ ಒಂದು ಇದರಲ್ಲಿ ಯೂಸ್ ಮಾಡ್ತಿರೋ ಮಕ್ಕಳು ಎಷ್ಟೋ ಜನಕ್ಕೆ ಕಣ್ಣಿನ ತೊಂದರೆ ಇರ್ತದೆ, ಮಕ್ಕಳಿಗಾಗಿರ್ಬೋದು ದೊಡ್ಡವ್ರಿಗಾಗಿರ್ಬೋದು. ಹಾಗೆ ಎಷ್ಟೋ ಜನಕ್ಕೆ ಆಪರೇಷನ್ ಮಾಡಿಸ್ಬೇಕು ಅಂತೇಳಿ ಡಾಕ್ಟರ್ ಹೇಳಿರ್ತಾರೆ. ಆಪರೇಷನ್ ಮಾಡೋಕ್ಕೆ ಅವ್ರ ಹತ್ರಲ್ಲಿ ಸಾಕಷ್ಟು ಹಣ ಇರೋಲ್ಲ. ಅಂಥವ್ರು ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಅವ್ರಿಗೆ ಯಾರಿಗೆ ಕಣ್ಣಿನ ತೊಂದರೆ ಇದೆ, ಕಣ್ಣಿನ ಆಪರೇಷನ್ ಕಣ್ಣಿನ ಆಪರೇಷನ್ ಕೂಡ ನಾವು ಮಾಡಿಸ್ಕೊಡ್ತೀವಿ ನಮ್ಮ ಸಂಸ್ಥೆ ವತಿಯಿಂದ. ಹಾಗೆ ರೆಟಿನಾ ಪ್ರಾಬ್ಲಮ್ ಅಂತೇಳಿ ಸಾಕಷ್ಟು ಜನರು ಈಗ ನಾನು ಕೇಳ್ತಿರುವಂಥದ್ದು ರೆಟಿನಾ ಪ್ರಾಬ್ಲಮ್ ಅಂತಾರೆ. ಆ ರೆಟಿನಾ ಪ್ರಾಬ್ಲಮ್ ಕೂಡ ನಮ್ಮ ಒಂದು ಸಂಸ್ಥೆ ವತಿಯಿಂದ ನಾವು ಅವ್ರಿಗೆ ಕಣ್ಣಿನ ಮಾಡಿಸ್ಕೊಡ್ತೀವಿ. ರೆಟಿನಾ ಪ್ರಾಬ್ಲಮ್ ಇರೋರು ಕಣ್ಣಿನ ಒಂದು ಸಮಸ್ಯೆ ನಾವು ಮಾಡಿಸ್ಕೊಡ್ತಾ ಇದೀವಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ತ್ರಿವಿಧ ಹೆಸರಾಂತ ತ್ರಿವಿಧ ದಾಸೋಹಿ ಕ್ಷೇತ್ರ ಅಂತೇಳಿ ಹೆಸರಾಗಿರುವ ಸಿದ್ಧಗಂಗಾ ಮಠ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದ ಮೇರೆಗೆ ಈ ಒಂದು ನಾವೊಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಕೂಡ ಈ ಒಂದು ಕಾರ್ಯಕ್ರಮ ಆಗಮಿಸಿದ್ದಾರೆ. ಹಾಗೆ ನಮ್ಮ ಒಂದು ತಾಲೂಕಿನ ಅಭಿವೃದ್ಧಿ ಅಧಿಕಾರರು ಮತ್ತೆ ಒಂದು ರಾಜಕೀಯ ಒಂದು ರಾಜಕೀಯದಲ್ಲಿ ಹಿರಿಯ ನಾಯಕರು ಅಂತ ನಮ್ಮ ಕರ್ನಾಟಕ ಮತ್ತೆ ಹಾಗೂ ಬೇರೆ ರಾಜ್ಯ ರಾಷ್ಟ್ರಗಳಲ್ಲಿ ಹೆಸರುವಾಸಿಯಾಗಿರುವ ನಮ್ಮ ಮಾಜಿ ಸಂಸದರಾದ ಶ್ರೀಯುತ ಬಚ್ಚೇಗೌಡರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ತಂದೆ ಹೇಗೋ ಮಗನು ಹಾಗೇನೆ ಅದೇ ಹಾದಿಯಲ್ಲಿ ನಡೀತಾ ಇದ್ದಾರೆ. ಅಭಿವೃದ್ಧಿ ತಂದೆ ಹೇಗೆ ಅಭಿವೃದ್ಧಿ ಮಾಡ್ತಿದ್ದಾರೋ ಹಾಗೆ ನಮ್ಮ ತಾಲೂಕನ್ನ ಒಂದು ಉನ್ನತ ಮಟ್ಟಕ್ಕೆ ಕೊಂಡೊಯ್ಬೇಕಂತೇಳಿ ಈ ಒಂದು ತಗೊಂಡೋಗ್ತಿರುವ ನಮ್ಮ ಜನಪ್ರಿಯ ನಾಯಕರು, ಜನಪ್ರಿಯ ಶಾಸಕರು, ಹಾಗೆ ನಮ್ಮ ಯುವ ನೇತಾರರು, ಬಡವರ ಬಂಧು, ಅಶಕ್ತರ ಆಶಾಕಿರಣ ಅಂತೇಳಿ ಒಂದು ಹೆಸರಾಗಿರುವ, ಯುವಕರ ಕಣ್ಮಣಿ ಅಂತ ಹೆಸರಾಗಿರುವ ಶ್ರೀಯುತ ಶರತ್ ಬಚ್ಚೇಗೌಡರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಗಣ್ಯಾತಿಥಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತೆ ಸ್ಥಳ ಬಂದು ನಮ್ಮ ಹೊಸಕೋಟೆ ಟೌನಿನಲ್ಲಿರುವ ಶ್ರೀ ಸ್ವಾಮಿ ವಿವೇಕಾನಂದ ವಿದ್ಯಾಕೇಂದ್ರ ಶಾಲೆ, ಕಣ್ಣೂರಳ್ಳಿ ರಸ್ತೆಯಲ್ಲಿದೆ. ಎಷ್ಟೋ ಜನಕ್ಕೆ ಕಣ್ಣಿನ ತೊಂದರೆ ಇದ್ದಂಥವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮ, ಈ ಒಂದು ವಿಡಿಯೋ ನೋಡ್ತಿರುವಂಥವ್ರು ದಯವಿಟ್ಟು ಆದಷ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ಎಷ್ಟೋ ವಿಡಿಯೋವನ್ನು ನೀವು ಶೇರ್ ಮಾಡ್ತೀರಾ, ಈ ಒಂದು ವಿಡಿಯೋ ಶೇರ್ ಮಾಡೋ ಮುಖಾಂತರ ನಾವೊಂದು ಮಾನವೀಯತೆ ಮೆರೆಯೋಣ. ಹಾಗೆ ಸಮಯ ಬಂದು ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಇರ್ತದೆ. ಇವರಿಗೆ ಕರ್ಕೊಂಡೋಗೋರಿಗೆ ಉಚಿತವಾಗಿ ಬಸ್ಸಿನ ವ್ಯವಸ್ಥೆ ಆಗಿರ್ಬೋದು, ಉಳ್ಕೊಳ್ಳೋಕೆ ಅಲ್ಲಿ ಬೆಡ್ಡಿನ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಉಚಿತವಾಗಿರುತ್ತೆ ನಮ್ಮ ಸಂಸ್ಥೆ ವತಿಯಿಂದ. ಯಾವುದೇ ರೀತಿ 1 ರೂಪಾಯಿ ಖರ್ಚಿರೋದಿಲ್ಲ. ಆದಷ್ಟು ನಾನು ಕೇಳ್ಕೊಳ್ಳೋದು ಇನ್ನೊಂದು, ನಾನು ಜನರಿಗೆ ಶೇರ್ ಮಾಡಿ, ಶೇರ್ ಮಾಡುವ ಮುಖಾಂತರ ಮಾನವೀಯತೆ ಮೆರೆಯೋಣ. ನಮಸ್ಕಾರ.